ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ TM Education ಚಾನಲ್ಗೆ ಸ್ವಾಗತ. ಹಾಗಾದರೆ ನಾವು ಇವತ್ತಿನ ತರಗತಿಯಲ್ಲಿ ಸಮಾಜ ವಿಜ್ಞಾನ ಆರನೇ ತರಗತಿ ಭಾಗ 1ರ ಅಧ್ಯಾಯ 1ರ ಬಗ್ಗೆ ನಾವೀಗ ತಿಳಿದುಕೊಳ್ಳೋಣ. ಹಾಗಾದರೆ ನೋಡೋಣ ಸ್ನೇಹಿತರೆ, ಅಧ್ಯಾಯ 1ರ ಬಗ್ಗೆ ತಿಳಿದುಕೊಳ್ಳೋಣ. ಆರನೇ ತರಗತಿ ಭಾಗ 1ರ ಅಧ್ಯಾಯವಾದ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ. ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ. ಸ್ನೇಹಿತರೆ, ಮೊದಲನೆಯದಾಗಿ ಪಾಠದ ಪರಿಚಯ. ಸ್ನೇಹಿತರೆ, ಮೊದಲನೆಯದಾಗಿ ಪಾಠದ ಪರಿಚಯವನ್ನು ನೋಡಿಕೊಳ್ಳೋಣ. ಹಾಗಾದರೆ ಎರಡನೇದಾಗಿ ಸಾಮರ್ಥ್ಯಗಳು. ಪಾಠದ ಪರಿಚಯದಲ್ಲಿ ಏನೆಂದರೆ ಇತಿಹಾಸದ ಅರ್ಥವನ್ನು ಪರಿಚಯ ಮಾಡಲಾಗುತ್ತದೆ ಹಾಗೂ ಅದರ ಉಪಯೋಗ ಹಾಗೂ ಇತಿಹಾಸವನ್ನು ರಚಿಸಲು ಬಳಸಿಕೊಳ್ಳಲಾಗುವ ವಿವಿಧ ಆಧಾರಗಳನ್ನು ಹೆಂಗೆ ಪಟ್ಟಿ ಮಾಡ್ಯಾರ ಅನ್ನೋದು ನಾವು ಇದ್ರೊಳಗೆ ನೋಡ್ತೇವೆ. ಮತ್ತು ಇತಿಹಾಸ ಕಾಲ ಮತ್ತು ಇತಿಹಾಸದಲ್ಲಿ ಇತಿಹಾಸ ಕಾಲ ಮತ್ತು ಪ್ರಾಗೈತಿಹಾಸಿಕ ಕಾಲ ಇದರ ನಡುವಿನ ವ್ಯತ್ಯಾಸವನ್ನು ನಾವು ತಿಳಿದುಕೊಳ್ಳುತ್ತೇವೆ. ಮತ್ತು ಮೂರನೇದಾಗಿ ಅಂದ್ರೆ ಶಿಲಾಯುಗಗಳ ಬಗ್ಗೆ ತಿಳಿದುಕೊಳ್ಳುತ್ತೇವೆ. ಶಿಲಾಯುಗದಲ್ಲಿ ಎಷ್ಟು ವಿಧಗಳದಾವ ಅಂದ್ರೆ ಮೂರು ವಿಧಗಳದಾವು. ಮೊದಲನೆಯದಾಗಿ ಹಳೆಯ ಶಿಲಾಯುಗ, ಮಧ್ಯ ಶಿಲಾಯುಗ, ನವಶಿಲಾಯುಗ. ಈ ಮೂರು ಯುಗಗಳ ಬಗ್ಗೆ ನಾವು ಈ ಇತಿಹಾಸದ ಪರಿಚಯ ಪಾಠದಲ್ಲಿ ತಿಳಿದುಕೊಳ್ಳುತ್ತೇವೆ. ನೆಕ್ಸ್ಟ್ ಎರಡನೇದಾಗಿ ಸಾಮರ್ಥ್ಯಗಳು. ಸಾಮರ್ಥ್ಯಗಳು ಒಳಗೆ ಇತಿಹಾಸದ ಪರಿಕಲ್ಪನೆ ಹೇಗೆ ಮೂಡ್ತದ ಮತ್ತು ಇತಿಹಾಸದ ಮಹತ್ವ ಏನದ ಅನ್ನೋದು ವಿದ್ಯಾರ್ಥಿಗಳಲ್ಲಿ ಅರಿತುಕೊಳ್ಳೋದು ಮತ್ತು ಇತಿಹಾಸದ ರಚನೆಯಲ್ಲಿ ಆಧಾರಗಳ ಪಾತ್ರ ಏನದ ಅನ್ನೋದು ನಾವು ತಿಳಿದುಕೊಳ್ಳೋದು ಮತ್ತು ಅಕ್ಷರಗಳ ಪಾತ್ರವನ್ನು ತಿಳಿದುಕೊಳ್ಳೋದು ಮತ್ತು ಇತಿಹಾಸ ಶಿಲಾಯುಗದ ಹಂತಗಳನ್ನು ಮತ್ತು ಅದರ ನೆಲೆಗಳನ್ನು ತಿಳಿದುಕೊಳ್ಳೋದು, ನಾಗರಿಕತೆಯ ಬೆಳವಣಿಗೆಯಲ್ಲಿ ಲೋಹಗಳ ಪಾತ್ರವನ್ನು ತಿಳಿದುಕೊಳ್ಳೋದು. ಮೊದಲನೇದಾಗಿ ಏನೆಂದರೆ ಇತಿಹಾಸ ಎಂದರೇನು? ಮೊದಲನೇದಾಗಿ ಇತಿಹಾಸ ಎಂದರೇನು ನೋಡ್ರಿ. ಈ ಹಿಂದೆ ನಡೆದು ಹೋದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುವುದೇ ಇತಿಹಾಸ. ಈ ಹಿಂದೆ ನಡೆದು ಹೋದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುವುದು ಏನಾಗ್ಯದ ಅಂದ್ರೆ ಇತಿಹಾಸ ಆಗೈತಿ. ಇದು ಮನುಷ್ಯರು ನಡೆದು ಬಂದ ದಾರಿಯನ್ನು ದಾರಿಯನ್ನು ಪರಿಚಯಿಸುತ್ತದೆ. ಆ ದಾರಿಯಲ್ಲಿ ಮಾನವರ ಸಫಲತೆ, ವಿಫಲತೆಗಳನ್ನು ವಿವರಣೆ ಮಾಡ್ತದೆ. ಇತಿಹಾಸವು ಘಟನೆಗಳನ್ನು ವಿವರಿಸುವಾಗ ಕಾಲ, ಸ್ಥಳ ಮತ್ತು ವ್ಯಕ್ತಿಯ ಕುರಿತು ನಿರ್ದಿಷ್ಟತೆ ಮತ್ತು ಖಚಿತತೆಯನ್ನು ಹೊಂದಿರುತ್ತದೆ. ಅಂದ್ರೆ ಆ ಘಟನೆಯು ಯಾವಾಗ, ಎಲ್ಲಿ ಮತ್ತು ಯಾರಿಂದ ನಡೆಯಿತು ಎಂಬುದರ ಬಗ್ಗೆ ಸ್ಪಷ್ಟತೆಯನ್ನು ವಿವರಿಸುತ್ತದೆ. ಈ ಸ್ಪಷ್ಟತೆ ಇಲ್ಲವಾದರೆ ಇತಿಹಾಸವು ಏನಾಗ್ತದೆ? ಕಥೆಯಾಗಿ ಹೋಗುತ್ತದೆ. ಇತಿಹಾಸವು ಏನಾಗಿ ಹೋಗ್ತದೆ ಅಂದ್ರೆ ಕಥೆಯಾಗಿ ಹೋಗುತ್ತದೆ. ನೋಡಿರಿ ಸ್ನೇಹಿತರೆ, ಒಂದು ಕಥೆ ಅದ. ಕತೆ ಮತ್ತು ಇತಿಹಾಸಕ್ಕೆ ಇರುವ ವ್ಯತ್ಯಾಸವನ್ನು ಗಮನಿಸೋಣ ನಾವು. ಏನಂದ್ರೆ, ಒಂದಾನೊಂದು ಕಾಲದಲ್ಲಿ ಒಂದಾನೊಂದು ಊರಿನಲ್ಲಿ ಒಬ್ಬ ರಾಜನಿದ್ದ. ಅವನೊಂದು ಯುದ್ಧ ಮಾಡಿದ. ಅಂದ್ರೆ ಒಂದಾನೊಂದು ಕಾಲದಲ್ಲಿ ಯಾರಿದ್ದಾನಂದ್ರೆ ಒಬ್ಬ ರಾಜನಿರ್ತಾನ. ಅವ ಏನು ಮಾಡ್ತಾನಂದ್ರೆ ಯುದ್ಧ ಮಾಡಿರ್ತಾನೆ. ಸಾಮಾನ್ಯ ಶಕ ಪೂರ್ವ 261ರಲ್ಲಿ ಪಾಟಲಿಪುತ್ರದಲ್ಲಿ ಆಳುತ್ತಿದ್ದ ಅಶೋಕನೆಂಬ ರಾಜನು ಕಳಿಂಗ ಯುದ್ಧ ಮಾಡಿದನು. ಅಶೋಕನೆಂಬ ಪಾಟಲಿಪುತ್ರದಲ್ಲಿ ಅವ ಆಳ್ತಿರ್ತಾನೆ. ಎಷ್ಟರಲ್ಲಿ ಆಳ್ತಿರ್ತಾರಂದ್ರೆ, ಆಳ್ವಿಕೆ ಮಾಡ್ತಾನಂದ್ರೆ 261ರಲ್ಲಿ ಪಾಟಲಿಪುತ್ರದಲ್ಲಿ ಅವ ಆಳುತ್ತಿದ್ದ. ಅವನ ಹೆಸರು ಏನಂದ್ರೆ ಅಶೋಕನೆಂಬ ರಾಜ. ಕಳಿಂಗ ಯುದ್ಧ ಮಾಡಿದನು. ಯಾವ ಯುದ್ಧ ಮಾಡ್ಯಾನಂದ್ರೆ ಕಳಿಂಗ ಯುದ್ಧವನ್ನು ಮಾಡಿರ್ತಾನೆ. ನೋಡಿರಿ ಸ್ನೇಹಿತರೆ, ಇದು ಇಂಪಾರ್ಟೆಂಟ್ ಅದ. ಸಾಮಾನ್ಯ ಶಕ 261ರಲ್ಲಿ ಪಾಟಲಿಪುತ್ರದಲ್ಲಿ ಆಳುತ್ತಿದ್ದ ರಾಜನ ಹೆಸರು ಏನಂತ ಹೇಳಿ ಕೇಳ್ತಾರೆ. ಆವಾಗ ಅವನ ಹೆಸರು ಏನಂದ್ರೆ ಅಶೋಕ. 261ರಲ್ಲಿ ಪಾಟಲಿಪುತ್ರದಲ್ಲಿ ಆಳುತ್ತಿದ್ದ ರಾಜನ ಹೆಸರು ಅಶೋಕ. ನೋಡ್ರಿ, ಈಗ ಇತಿಹಾಸ ಏಕೆ ಬೇಕು ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ಆ ಪ್ರಶ್ನೆ ಬರ್ತದೆ ನೋಡ್ರಿ, ಮಕ್ಕಳೇ, ನೀವು ಒಮ್ಮೆ ಬೆಂಕಿಯ ಜ್ವಾಲೆಯನ್ನು ಮುಟ್ಟುತ್ತೀರಿ ಎಂದಿಟ್ಟುಕೊಳ್ಳಿ, ಏನಾಗುತ್ತದೆ? ಅಂದ್ರೆ ಈಗ ನೋಡ್ರಿ, ಇತಿಹಾಸ ಏಕೆ ಬೇಕು ಅಂದ್ರೆ ಅದ್ರೊಳಗೆ ಒಂದು ಪ್ರಶ್ನೆ ಅದ. ಏನು ಪ್ರಶ್ನೆ ಅಂದ್ರೆ, ನೀವೀಗ ಬೆಂಕಿಯ ಜ್ವಾಲೆಯನ್ನು ಮುಟ್ತೀರಿ ಅಂದ್ರೆ ನೀವು ಹಾಗೆ ತಿಳಿದುಕೊಳ್ಳಿ, ಏನಾಗ್ತದೆ ಅಂತ ಹೇಳಿ ಕ್ವಶನ್ ಕೇಳ್ತಾರೆ ಇಲ್ಲಿ. ಬೆಂಕಿ ಸುಡುತ್ತದೆ ಅಲ್ಲವೇ? ಇದುವೇ ಅನುಭವ. ಬೆಂಕಿ ಸುಡ್ತದಲ್ಲ, ಅದು ನಮ್ಗೆ ಅನುಭವ ಆಗ್ತದೆ ಅಂತ ಹೇಳ್ತಾರೆ. ಮತ್ತೊಮ್ಮೆ ನೀವು ಬೆಂಕಿಯ ಜ್ವಾಲೆಯನ್ನು ಮುಟ್ಟುತ್ತೀರಾ? ಇಲ್ಲ. ಮಕ್ಳು ಏನು ಹೇಳ್ತಾರೆ? ಇಲ್ಲ ಅಂತ ಹೇಳ್ತಾರೆ. ಏಕೆಂದರೆ ಮೊದಲು ಬೆಂಕಿಯು ಸುಟ್ಟ ಅನುಭವ ನಿಮಗಿದೆ ಅಲ್ಲವೇ? ಹೌದು ಅಂತ ಹೇಳ್ತಾರೆ. ಇದನ್ನೇ ನೆನಪು ಅಥವಾ ಜ್ಞಾಪನ ಶಕ್ತಿ ಇಲ್ಲವೇ ಸ್ಮರಣ ಶಕ್ತಿ ಎಂದು ಕರೆಯುತ್ತೇವೆ. ನೋಡ್ರಿ, ಇದಕ್ಕೆ ಏನಂತ ಹೇಳಿ ಕರೀತಾರಂದ್ರೆ ಸ್ಮರಣ ಶಕ್ತಿ ಅಥವಾ ಜ್ಞಾಪನ ಶಕ್ತಿ. ಅಂದ್ರೆ ನೆನಪಿನಲ್ಲಿ ಇಟ್ಕೊಳ್ಳೋದಕ್ಕೆ ಸ್ಮರಣ ಶಕ್ತಿ ಅಂತ ಹೇಳಿ ಕರೀತಾರೆ.
ನೆಕ್ಸ್ಟ್, ಒಂದು ವೇಳೆ ಮನುಷ್ಯರಿಗೆ ಸ್ಮರಣಶಕ್ತಿ ಇಲ್ಲದೆ ಹೋದರೆ ಏನು ಮಾಡುತ್ತಿದ್ದರು? ಮಾಡಿದ ತಪ್ಪುಗಳನ್ನೇ ಮತ್ತೆ ಮತ್ತೆ ಮಾಡುತ್ತಿದ್ದರು ಅಲ್ಲವೇ? ಇದರಿಂದ ಮಾನವನ ಪ್ರಗತಿ ಸಾಧ್ಯವಿಲ್ಲ. ಅಂದ್ರೆ ಮಾನವನಿಗೆ ಪ್ರಗತಿಯ ಪಥದತ್ತ ಸಾಗಲು ಅದು ಆಗ್ತಿದ್ದಿಲ್ಲ. ಯಾಕಂದ್ರೆ ಸ್ಮರಣಶಕ್ತಿ ಇಲ್ಲದೆ ಹೋದರೆ ಮನುಷ್ಯಾಗ ಆ ತಪ್ಪುಗಳನ್ನು ಮತ್ತೆ ಮತ್ತೆ ಮಾಡ್ತಿದ್ದಿಲ್ಲ. ನೆಕ್ಸ್ಟ್ ನೋಡ್ರಿ, ಹಾಗಾದರೆ ಮನುಷ್ಯನ ಪ್ರಗತಿಗೆ ಸ್ಮರಣಶಕ್ತಿ ಇದ್ದಂತೆ ಒಂದು ಸಮಾಜ ಅಥವಾ ಒಂದು ದೇಶದ ಪ್ರಗತಿಗೆ ಸ್ಮರಣಶಕ್ತಿ ಇರಬೇಕಲ್ಲವೇ? ಹೌದು, ಇರಬೇಕು. ಹಾಗಾದರೆ ಯಾವುದು ಸಮಾಜಕ್ಕೆ ಅಥವಾ ದೇಶಕ್ಕಿರಬಹುದಾದ ಸ್ಮರಣಶಕ್ತಿ ಯಾವುದು ನೋಡ್ರಿ, ಯಾವುದು ಸಮಾಜಕ್ಕೆ ಮತ್ತು ದೇಶಕ್ಕೆ ಇರಬಹುದಾದ ಸ್ಮರಣಶಕ್ತಿ, ಅದಕ್ಕೆ ಏನಂತ ಹೇಳಿ ಕರೀತಾರೆ? ಇತಿಹಾಸ ಅಂತೇಳಿ ಕರೀತಾರೆ. ಹೌದು, ಮನುಷ್ಯನಿಗೆ ಸ್ಮರಣಶಕ್ತಿ ಇದ್ದಂತೆ ಒಂದು ಸಮಾಜಕ್ಕೆ, ರಾಜ್ಯಕ್ಕೆ, ದೇಶಕ್ಕೆ ಅಷ್ಟೇ ಏಕೆ ಈ ಜಗತ್ತಿಗೆ ಇತಿಹಾಸವೇ ಸ್ಮರಣಶಕ್ತಿಯಾಗಿದೆ. ಇತಿಹಾಸವು ನಮ್ಮ ಪೂರ್ವಿಕರು ಕೈಗೊಂಡ ಒಳ್ಳೆಯ ಮತ್ತು ತಪ್ಪು ತೀರ್ಮಾನಗಳಿಂದ ಅನುಭವಿಸಿದ ಸುಖ ದುಃಖಗಳನ್ನು, ತೊಂದರೆಗಳನ್ನು ತಿಳಿಸುತ್ತದೆ. ಅಲ್ಲದೆ ಮುಂದಿನ ತೀರ್ಮಾನಗಳನ್ನು ಕೈಗೊಳ್ಳುವಾಗ ಎಚ್ಚರವನ್ನು ವಹಿಸ್ತದೆ. ಇತಿಹಾಸದಲ್ಲಿ ನಮ್ಮ ಪೂರ್ವಿಕರು ತತ್ವಾದರ್ಶಗಳು, ವಿಚಾರಧಾರೆಗಳು ಮುಂದಿನ ತಲೆಮಾರುಗಳಿಗೆ ಮಾದರಿಯು, ದಾರಿದೀಪವೂ ಆಗುತ್ತವೆ. ಅವರ ಶೌರ್ಯ, ಪರಾಕ್ರಮ ಮತ್ತು ತ್ಯಾಗ ಬಲಿದಾನಗಳು ನಂತರದ ಪೀಳಿಗೆಗಳಿಗೆ ಸ್ಫೂರ್ತಿಯೂ ಆಗುತ್ತದೆ. ಅಷ್ಟೇ ಅಲ್ಲದೆ ನಮ್ಮ ಸಂಸ್ಕೃತಿ ಪರಂಪರೆಯನ್ನು ಪರಿಚಯಿಸುವ ಮೂಲಕ ಅಭಿಮಾನ ಮತ್ತು ಗೌರವವನ್ನು ಇತಿಹಾಸವು ನಮಗೆ ಮೂಡಿಸ್ತದೆ. ಇತಿಹಾಸ ನಮಗೇನು ಮೂಡಿಸ್ತದೆ ಅಂದ್ರೆ ಸಂಸ್ಕೃತಿ, ಅಭಿಮಾನ, ಗೌರವವನ್ನು ಮೂಡಿಸ್ತದೆ. ನೋಡ್ರಿ, ಇತಿಹಾಸದ ಪಿತಾಮಹ ಹೆರೋಡೋಟಸ್. ಇತಿಹಾಸದ ಪಿತಾಮಹ ಯಾರಂದ್ರೆ ಹೆರೋಡೋಟಸ್. ನೋಡ್ರಿ, ಈಗ ನೆಕ್ಸ್ಟ್ ಈಗ ನಾವು ಏನು ತಿಳ್ಕೊಂಡೇವಂದ್ರೆ ಇತಿಹಾಸ ನಮಗೆ ಇತಿಹಾಸ ಎಂದರೇನು ಮತ್ತು ಇತಿಹಾಸ ಏಕೆ ಬೇಕು ಮತ್ತು ಇತಿಹಾಸದ ಹಿನ್ನೆಲೆಯನ್ನು ನಾವೀಗ ತಿಳಿದುಕೊಂಡೆವು. ಮತ್ತು ಇತಿಹಾಸದ ಪಿತಾಮಹ ಯಾರಂದ್ರೆ ಹೆರೋಡೋಟಸ್. ಇತಿಹಾಸದ ಪಿತಾಮಹ ಯಾರಂದ್ರೆ ಹೆರೋಡೋಟಸ್. ಹಾಗಾದರೆ ಮುಂದಿನ ಇತಿಹಾಸದ ಆಧಾರಗಳು ಮತ್ತು ಇತಿಹಾಸದ ಆಧಾರದಲ್ಲಿ ಎಷ್ಟು ವಿಧಗಳದಾವ ಅನ್ನೋದು ಮುಂದಿನ ತರಗತಿಯಲ್ಲಿ ಅಧ್ಯಯನವನ್ನು ಮಾಡೋಣ. ಧನ್ಯವಾದಗಳು.